ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ ಮಹಾಮಂ ಪ್ರಾರ್ಥಯೇ ನಿತ್ಯಂ ವಿದ್ಯಾ ಕಾಮಂಚ ದೇಹಿ ಮೇ. ಬಂಧುಗಳೇ, ನಾವೆಲ್ಲರೂ ವಿದ್ಯಾದೇಗುಲದಲ್ಲಿ ಇವತ್ತು ಸೇರಿದ್ದೇವೆ. ಶಾರದಾ ಮಾತೆಯನ್ನ ಸ್ಮರಿಸುತ್ತಾ ಸಭಾ ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ. ಇವತ್ತಿನ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿಕೊಳ್ಳಲಿರುವಂತಹ ಡಾಕ್ಟರ್ ದೇವಪ್ರಸಾದ್ ಶೆಟ್ಟಿ ಅವರನ್ನ ವೇದಿಕೆ. ಹಚ್ಚೇವು ದೀಪ ಪ್ರಗತಿಯ ಪ್ರತಿರೂಪ, ಸಿಂಗರಿಸಿ ಬೆಳಕಿಂದ ಬದುಕು ಬಂಗಾರಗೊಳಿಸಲೆಂದು ಹಚ್ಚೇವು ದೀಪ ಜ್ಞಾನದ ಪ್ರತಿರೂಪ, ಸರ್ವರ ಮನ ಬೆಳಗಲಿ ಎಂಬ ಆಶಯದೊಂದಿಗೆ ಈ ಒಂದು ಶಾಲೆ ಇನ್ನಷ್ಟು ಅಭಿವೃದ್ಧಿ ಪಥದಲ್ಲಿ ಮುನ್ನಡೆಯಲಿ, ನಮ್ಮೆಲ್ಲರ ಹೆಮ್ಮೆಯ ಸಂಸ್ಥೆಯಾಗಿ ಇದು ಪ್ರಗತಿಯ ಪಥದಲ್ಲಿ ಸಾಗಲಿ ಎನ್ನುವಂಥ ಆಶಯದೊಂದಿಗೆ ಮಾನ್ಯ ಶಾಸಕರು ಸರ್ವ ಅತಿಥಿ ಗಣ್ಯರೊಂದಿಗೆ ದೀಪ ಬೆಳಗಿಸುವ ಮುಖಾಂತರವಾಗಿ ಸಭಾ ಕಾರ್ಯಕ್ರಮ. ಒಂದು ಶಾಲೆ ಎಂಬುದು ದೇವಪ್ರಸಾದ್ ಶೆಟ್ಟಿಯವರಿಗೆ ಇನ್ನೊಂದು ತಾಯಿ ಇದ್ದಂತೆ. ಇಲ್ಲಿ ಅಕ್ಷರವನ್ನ ಕಲಿತು ಇವತ್ತು ಗೈದಂತಹ ಸಾಧನೆ ಅತಿ ದೊಡ್ಡದು. ಗ್ರಾಮಾಭಿವೃದ್ಧಿಯ ಹರಿಕಾರರಾಗಿ ಪ್ರತಿಯೊಂದು ಕ್ಷೇತ್ರದಲ್ಲೂ ಚಾಪ್ ತನ್ನ ಛಾಪನ್ನ ಮೂಡಿಸುತ್ತಾ ಈ ಶಾಲೆಯ ಅಭಿವೃದ್ಧಿಗಾಗಿ ಹತ್ತು ಹಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಸರ್ವರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ನಮ್ಮ ಶಾಲೆಯಲ್ಲಿ ಕಲಿತಂತ ಒಬ್ಬ ವಿದ್ಯಾರ್ಥಿ ಇಂಥ ದೊಡ್ಡ ಸಾಧನೆಯನ್ನ ತೋರಿಸಿದ್ದಾರೆ, ಇಂಥ ಸಾಧನೆಯ ಶಿಖರವನ್ನ ಏರಿದ್ದಾರೆ ಎನ್ನುವುದು ನಮಗೆ ಅತ್ಯಂತ ಸಂತಸ ಸಂಗತಿ. ಜೋರಾದ ಕರತಾಡ ನಮ್ಮೆ ಎಲ್ಲ ಸಭಾಸದರಿಂದ ಜೋರಾದ ಕೈ ಚಪ್ಪಾಳೆಯೊಂದಿಗೆ ಡಾಕ್ಟರ್ ದೇವಪ್ರಸಾದ್ ಶೆಟ್ಟರನ್ನ ಅಭಿನಂದಿಸೋಣ. ಉತ್ತಮ ಆರೋಗ್ಯ ಆಯುಷ್ಯದೊಂದಿಗೆ ಅವರು ನೂರ್ಕಾಲ ಬಾಳಲಿ, ಈ ಗ್ರಾಮ ಎಲ್ಲವೂ ಅಭಿವೃದ್ಧಿ ಹೊಂದಲಿ ಎನ್ನುವಂತಹ ಆಶಯ ನಮ್ಮೆಲ್ಲರದು. ಇವರು ನಮ್ಮೂರಿನವರು ಎನ್ನುವುದು ನಮಗೆ ಅತ್ಯಂತ ಹೆಮ್ಮೆಯ ಸಂಗತಿ. ಈ ಒಂದು ಶಾಲೆಯ ಹಳೆ ವಿದ್ಯಾರ್ಥಿ ಎನ್ನುವುದು ಮತ್ತಷ್ಟು ಒಂದು ಸಂತಸದ ಸಂಗತಿ. ವಿವಿಧ ಕ್ಷೇತ್ರಗಳಲ್ಲಿ ತನ್ನ ಸಾಧನೆಯನ್ನ ಮೆರೆದವರು ಕರುಣಾಕರ್ ಶೆಟ್ಟಿ ಪಣಿಯೂರುಗುತ್ತು ಇದೀಗ ನಮ್ಮೆಲ್ಲರ ಪ್ರೀತಿಯ ಗೌರವವನ್ನ ಸ್ವೀಕರಿಸುತ್ತಿದ್ದಾರೆ. ಒಮ್ಮೆ ಜೋರಾದ ಕೈ ಚಪ್ಪಾಳೆ ಸನ್ಮಾನಿತರಿಗೆ.
ನಂಬಿರುವಂತಹ ಸರ್ವ ದೈವ ದೇವರುಗಳಲ್ಲಿ ನಮ್ಮ ಪ್ರಾರ್ಥನೆ, ಕರುಣಾಕರ್ ಶೆಟ್ಟರಿಗೆ ಉತ್ತಮವಾದಂತಹ ಆರೋಗ್ಯವನ್ನ ದಯಪಾಲಿಸಿ ಅವರಿಂದ ಸಮಾಜಕ್ಕೆ ಮತ್ತಷ್ಟು ಕೊಡುಗೆಗಳು ಸಿಗುವಂತೆ ಮಾಡುವ ಮಾಡು ಎಂದು ಆ ನಾವು ಭಗವಂತನಲ್ಲಿ ನಾವೆಲ್ಲ ಪ್ರಾರ್ಥಿಸುತ್ತಾ ಶ್ರೀಧರನ್ನ ನಮ್ಮ ಅತಿಥಿ ಗಣ್ಯರು ಗೌರವಿಸ್ತಾ ಇದ್ದಾರೆ. ತಂದೆಯಂತೆ ಯಕ್ಷಗಾನ ಕ್ಷೇತ್ರದಲ್ಲಿ ಮಹತ್ವದ ಸಾಧನೆಯನ್ನ ದಾಖಲಿಸಿದವರು. ಯಕ್ಷಗಾನ ಮೇಳದ ಸಂಚಾಲಕರಾಗಿ, ಯಜಮಾನರಾಗಿ ಯಕ್ಷಗಾನ ಕ್ಷೇತ್ರದಲ್ಲಿ ಏಳು ಬೀಳುಗಳನ್ನು ಕಂಡರು ಅದೆಲ್ಲವೂ ಸೇವೆ ಎನ್ನುವ ರೀತಿಯಲ್ಲಿ ಮುಂದುವರಿಸುತ್ತಾ ತನ್ನ ಕರ್ತವ್ಯವನ್ನು ನಿರ್ವಹಿಸುತ್ತಾ ಬಂದು ಇವತ್ತು ಮಹತ್ವದ ಡಾಕ್ಟರೇಟ್ ಪದವಿಯನ್ನ ಪಡೆದಿದ್ದಾರೆ. ಅಪೂರ್ವವಾದಂತಹ ಒಂದು ಪ್ರಬಂಧ ಮಂಡನೆಗಾಗಿ ಇಂಥ ಒಂದು ಶ್ರೇಷ್ಠ ಗೌರವವನ್ನು ಪಡೆದರು ನಮಗೆಲ್ಲರಿಗೂ ಅತೀವವಾದಂತಹ ಸಂತಸವನ್ನ ತಂದಿದೆ. ಈ ಶುಭ ಸಂದರ್ಭದಲ್ಲಿ ತನ್ನ ಪತಿಯ ಸಾಧನೆಯ ಸಂತಸವನ್ನ ಅವರ ಧರ್ಮಪತ್ನಿಯವರು ಸಹ ಕಣ್ತುಂಬಿಸಿಕೊಳ್ತಾ ಇದ್ದಾರೆ. ನಾವೆಲ್ಲರೂ ಜೋರಾಗಿ ಒಮ್ಮೆ ಚಪ್ಪಾಳೆಯೊಂದಿಗೆ ಸುರೇಂದ್ರ ಪಣಿಯೂರವರನ್ನ ಅಭಿನಂದಿಸೋಣ. ಡಾಕ್ಟರ್ ಸುರೇಂದ್ರ ಪಣಿಯೂರು ಯಕ್ಷಗಾನ ಕ್ಷೇತ್ರದಲ್ಲಿ ಮತ್ತಷ್ಟು ಸಾಧನೆಗಳನ್ನ ದಾಖಲಿಸಲಿ ಯಕ್ಷಗಾನ ರಂಗಕ್ಕೆ ಅವರಿಂದ ಅದರ ಜೊತೆಗೆ ಚಪ್ಪಾಳೆ ಬರಲಿ. ಯಾಕಂದ್ರೆ ಇಂಥ ಒಂದು ಯೋಜನೆ ಅವರ ತಲೆಗೆ ಬಂದ ಕೂಡಲೇ ಅದನ್ನು ಅವರು ಕಾರ್ಯರೂಪಕ್ಕೆ ತಂದು ಅದನ್ನ ಯಶಸ್ವಿಗೊಳಿಸಿದ್ದಾರೆ. ಇನ್ನಷ್ಟು ವಿದ್ಯಾರ್ಥಿಗಳಿಗೆ, ಹಳೆ ವಿದ್ಯಾರ್ಥಿಗೆ ಇದು ಪ್ರೇರಣೆ ಆಗಲಿ, ಆ ಮೂಲಕ ಈ ಶಾಲೆಯ ಅಭಿವೃದ್ಧಿ ಆಗಲಿ ಎನ್ನುವಂತ ಆಶಯದೊಂದಿಗೆ ಗೌರವಾರ್ಪಣೆ. ಅದೇ ರೀತಿ ವಸುಂಧರ ಶೆಟ್ಟಿ ಬುಳಿಬೆಟ್ಟು, ವಸುಂಧರ ಶೆಟ್ಟಿ ಅವರು ಸಹ ಅದೇ ರೀತಿ ಗ್ರಾ ಊರಿನ ದೂರದ ಮುಂಬೈಯಲ್ಲಿದ್ದರೂ ಊರಿನ ಹತ್ತು ಹಲವು ಸಂಸ್ಥೆಗಳ ಧಾರ್ಮಿಕ ಕಾರ್ಯಕ್ರಮಗಳಿರ್ಬೋದು, ಸಾಮಾಜಿಕ ಕಾರ್ಯಕ್ರಮಗಳಿಗೆ ಸಹಕಾರ ನೀಡುತ್ತಾ ಬಂದವರು ಅವರ ಸಹೋದರ ಗೌರವವನ್ನು ಸ್ವೀಕರಿಸ್ತಾ ಇದ್ದಾರೆ. ಇನ್ನು ಮುಂದಕ್ಕೆ ಕಾರ್ಯಕ್ರಮಗಳಿಗೆ ಸಹಕಾರವನ್ನು ನೀಡುತ್ತಾ ಪ್ರತಿಯೊಂದು ಹಂತದಲ್ಲೂ ತಮ್ಮ ಸೇವೆಯನ್ನು ಸಲ್ಲಿಸಿದವರು, ಅವರನ್ನ ಗೌರವಿಸ್ತಾ ಇದ್ದೇವೆ. ಮುಂದಕ್ಕೆ ದಿವಾಕರ ಶೆಟ್ಟಿ ಮೇಲ್ಮನೆ, ದಿವಾಕರ ಶೆಟ್ಟಿ ಸಹ ಪಣಿಯೂರಲ್ಲಿ ಸುತ್ತಮುತ್ತಲು ನಡೆಯುವಂತಹ ಯಾವುದೇ ಧಾರ್ಮಿಕ ಶೈಕ್ಷಣಿಕ ಕಾರ್ಯಕ್ರಮಗಳಿರ್ಬೋದು, ಪ್ರತಿಯೊಂದಕ್ಕೂ ತಮ್ಮ ಸಹಕಾರ ನೀಡುತ್ತಾ ಬರುವವರು ದಿವಾಕರ್ ಶೆಟ್ಟಿ ಅವರು, ಅವರನ್ನು ಸಹ ಗೌರವಿಸ್ತಾ ಇದ್ದೇವೆ. ಅದೇ ರೀತಿ ವಸಂತ ಶೆಟ್ಟಿ ಮತ್ತು ಸಹೋದರರು ಪಣಿಯೂರು ಬರ್ಪಾಣಿ ಅವರ ಪರವಾಗಿ ನಮ್ಮ ಗಣೇಶ್ ಶೆಟ್ಟಿ ಅವರು.
ವಸಂತ ಶೆಟ್ಟಿ ಮತ್ತು ಸಹೋದರರು, ಅವರ ಪರವಾಗಿ ಸಹೋದರಲ್ಲಿ ಓರ್ವರಾದಂತಹ ಗಣೇಶ್ ಶೆಟ್ಟಿ ಅವರು ಗೌರವ ಸ್ವೀಕರಿಸುತ್ತಿದ್ದಾರೆ. ಅವರು ಸಹ ಹಾಗೆ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಆ ಸಹೋದರರ, ಆ ಬರ್ಪಾಣಿ ಸಹೋದರರ ಸಹಕಾರ ಸದಾ ಒಂದು ಇದ್ದೇ ಇರ್ತದೆ. ಗಣೇಶ್ ಶೆಟ್ಟಿ ಅವರು ಗೌರವವನ್ನು ಸ್ವೀಕರಿಸ್ತಿದ್ದಾರೆ. ಅದೇ ರೀತಿ ನಮ್ಮ ಶಾಲಾ ಸಂಚಾಲಕರು ದೇವರಾಜರಾವ್ ನಡಿಮನೆ ಇವರು ಸಹ ಬಂದು ಗೌರವವನ್ನು ಸ್ವೀಕರಿಸಬೇಕು. ದೇವರಾಜರಾವ್ ನಡಿಮನೆ ಈ ಶಾಲೆಯ ಸಂಚಾಲಕರಾಗಿ, ಕಾರ್ಯದರ್ಶಿಯಾಗಿ ಪ್ರತಿಯೊಂದು ಹಂತದಲ್ಲೂ ಶಾಲೆಯ ಏಳಿಗಾಗಿ ತಮ್ಮ ಸಮಯವನ್ನು, ಅಮೂಲ್ಯ ಸಮಯವನ್ನು ಮುಡಿಪಾಗಿಟ್ಟು ಕರ್ತವ್ಯವನ್ನು ನಿರ್ವಹಿಸುವವರು. ಅದೇ ರೀತಿ ಮುರಳಿ ಆಚಾರ್ಯ, ದುರ್ಗಾನಗರ ಮುರಳಿ ಆಚಾರ್ಯ, ಪೂರ್ಣಪ್ರಜ್ಞಾ ಕಾಲೇಜಿನ ಪ್ರಾಧ್ಯಾಪಕರು ಉಪಸ್ಥಿತರಲ್ಲಿ, ಅವರು ಸಹ ಸಹಕಾರ ನೀಡಿದರೆ ಬಂದು ಗೌರವವನ್ನು ಸ್ವೀಕರಿಸಬೇಕು. ಧಾರ್ಮಿಕ ಕ್ಷೇತ್ರ, ಉದ್ಯಮ ಕ್ಷೇತ್ರ, ಅದೇ ರೀತಿ ಭಗವಂತನ ನಾಮಸ್ಮರಣೆಯಲ್ಲಿ ಭಜನಾ ಕಾರ್ಯಕ್ರಮದಲ್ಲಿ ಮುಂಬೈಯಲ್ಲಿ, ದೊಡ್ಡ ಮುಂಬೈಯಲ್ಲಿ ಸಹ ಬಹಳ ಅತ್ಯುತ್ತಮವಾಗಿ ಅವರ ಕಾರ್ಯಕ್ರಮ ನಡೆಸಿಕೊಡುವವರು. ಪಣಿಯೂರಿನಲ್ಲಿ ಸಹ ಕಾರ್ಯಕ್ರಮಗಳಾದಾಗ ಬಂದು ತಮ್ಮ ಸೇವೆಯನ್ನು ನೀಡ್ತಾ ಇರುವುದು ನಮ್ಮ ಪ್ರಭಾಕರ್ ಶೆಟ್ಟಿ ಅವರು ಸಹ ಗೌರವಿಸ್ತಾ ಇದ್ದೇವೆ. ಸನ್ಮಾನವನ್ನು ಸ್ವೀಕರಿಸಿದ ಕರುಣಾಕರ್ ಶೆಟ್ಟಿ ಪಣಿಯೂರು ಸಹ ಈ ಒಂದು ನೂತನ ಶೌಚಾಲಯದ ಕಟ್ಟಡದಲ್ಲಿ ಮಹತ್ವದ ಕೊಡುಗೆಯನ್ನು ನೀಡಿದ್ದಾರೆ. ಅದನ್ನು ನಾವು ಈ ಸಂದರ್ಭದಲ್ಲಿ ತಮಗೆ ತಿಳಿಸಬಯಸ್ತೇವೆ. ಮುಂದಿನ ಗೌರವಾರ್ಪಣೆಗಾಗಿ ಕ್ಷಿಪ್ರ ಸಮಯದಲ್ಲಿ ಶೌಚಾಲಯ ಶೌಚಾಲಯವನ್ನು ನಿರ್ಮಿಸಿಕೊಟ್ಟಂತ ಗುತ್ತಿಗೆದಾರ ಪ್ರಶಾಂತ್ ಶೆಟ್ಟಿ, ರಿದ್ವಿ ಕನ್ಸ್ಟ್ರಕ್ಷನ್ನ ಮಾಲಕರು, ಪಣಿಯೂರಿನ ನಾಂಜಾರು ದೈವಸ್ಥಾನ ಇರಬಹುದು, ಅದೇ ರೀತಿ ಬಬ್ಬು ಸ್ವಾಮಿ ದೇವಸ್ಥಾನ ಪಣಿಯೂರು, ಇದರ ಆ ಒಂದು ನಿರ್ಮಾಣದಲ್ಲಿ ಮಹತ್ವದ ಪಾತ್ರ ವಹಿಸ ವಹಿಸಿದವರು. ಮುಖ್ಯವಾಗಿ ದೈವಸ್ಥಾನಗಳ ಒಂದು ನಿರ್ಮಾಣ ಕಾರ್ಯದಲ್ಲಿ ಅತ್ಯಂತ ಶ್ರದ್ಧೆಯಿಂದ ಕಾರ್ಯವನ್ನು ನಿರ್ವಹಿಸಿದಂಥ ಒಬ್ಬ ನುರಿತ ಗುತ್ತಿಗೆದಾರರು, ಸರಳ ಸಜ್ಜನಿಕೆಯ ವ್ಯಕ್ತಿ, ಸೌಮ್ಯ ಸ್ವಭಾವದ ವ್ಯಕ್ತಿ, ಯಾವತ್ತೂ ಕೋಪವನ್ನ ಮಾಡಿಕೊಳ್ಳದೆ ಏನೇ ಸಮಸ್ಯೆ ಬಂದರೂ ಅದನ್ನ ಶಾಂತಚಿತ್ತವಾಗಿ ಅದನ್ನ ಪರಿಹರಿಸಿ ತಾನು ಯಾವ ಸಮಯಕ್ಕೆ ಆ ಕೆಲಸವನ್ನು ಮುಗಿಸಿಕೊಡ್ತೇನೆ ಅಂತ ಹೇಳಿದ ಅದೇ ಕ್ಲಪ್ತ ಸಮಯಕ್ಕೆ ಮುಗಿಸಿಕೊಡುವಂತ ಒಂದು ಉತ್ತಮ ವ್ಯಕ್ತಿತ್ವದ, ಉತ್ತಮ ಸರಳ ಸಜ್ಜನಿಕೆಯ ಮನುಷ್ಯ ನಮ್ಮ ಗುತ್ತಿಗೆದಾರ ಪ್ರಶಾಂತ್ ಶೆಟ್ಟಿ ಅವರನ್ನು ಸಹ ಈ ಸಂದರ್ಭದಲ್ಲಿ ಗೌರವಿಸಲಾಗ್ತಾ ಇದೆ.
ಒಂದು ಅಗತ್ಯವಾಗಿ ಬೇಕಾಗಿರ್ತಕ್ಕಂಥ ಶೌಚಾಲಯದ ವ್ಯವಸ್ಥೆಯನ್ನು ನೀವೆಲ್ಲ ಮಾಡಿಕೊಟ್ಟಿದ್ದೀರಿ. ನಿಮ್ಮಂಥವರ ಸಂತತಿ ಸಾವಿರ ಆಗಲಿ ಅಂತ ನಾನು ಹಾರೈಕೆ ಮಾತನಾಡ್ತೇನೆ. ಇವತ್ತು ಬಹುಶಃ ನಾರದ ದಿಲೀಪ ಚಕ್ರವರ್ತಿಗೆ ಒಂದು ಪ್ರಶ್ನೆಯನ್ನು ಕೇಳ್ತೇನೆ, ಬದುಕಿನ ಪರಮ ಗುರಿ ಏನು ಅಂತೇಳಿ. ಅವ್ರು ಹೇಳ್ತಾರೆ, ಮೊದಲು ಪರೋಪಕಾರ, ಅನಂತರ ಆತ್ಮ ಸಾಕ್ಷಾತ್ಕಾರ, ಕೊನೆಗೆ ಬ್ರಹ್ಮ ಸಾಕ್ಷಾತ್ಕಾರ ಅಂತೇಳಿ. ಪರೋಪಕಾರಾರ್ಥ ಮಿದಂ ಶರೀರಂ ಅಂತೇಳಿ. ಅಂದರೆ ಮನುಷ್ಯನ ಬದುಕು ಮರ ಹುಟ್ಟಿ ಮರ ಸತ್ತಾಗ ಆಗಬಾರ್ದು ಅಂತ. ಮರ ಕಡಿದು ಮನೆ ಕಟ್ಟುವ ನಾವು ಗಿಡ ನೆಟ್ಟು ಬೆಳೆಸು ಕೂಡ ಬಾಧ್ಯರಾಗಬೇಕಂತ. ನಿಮ್ಮನ್ನೆಲ್ಲ ನೋಡುವಾಗ ಸುಮಾರು ನೂರ ಹದಿನೇಳು ವರ್ಷಗಳ ಹಿಂದೆ ಈ ಸಮಾಜದ ಕಟ್ಟಕಡೆಯ ಮಗು ಅಕ್ಷರ ಪ್ರಪಂಚಕ್ಕೆ ತೆರೆದುಕೊಳ್ಬೇಕು, ಒಂದಷ್ಟು ಸಂಸ್ಕಾರ ಮತಿಗಳ ಇಡಿಗಂಟನ್ನು ಈ ಸಮಾಜಕ್ಕೆ ಅರ್ಪಿಸಬೇಕು ಅನ್ನುವಂಥ ಹಂಬಲಿಕೆಯೊಂದಿಗೆ ಕಟ್ಟಿ ಕಟ್ಟಿಕೊಂಡ ಶಾಲೆ. ಇವತ್ತು ಹೇಳ್ತಾ ಇದ್ರು ಸ್ನೇಹಿತರು, ಕೇವಲ ನಲವತ್ತು ಮಕ್ಕಳು ಮಾತ್ರ ಇದ್ದಾರೆ ಅಂತೇಳಿ. ನನಗೆ ಗೊತ್ತಿದೆ, ಒಬ್ಬ ಸುಮಾರು ಒಂದು ಐವತ್ತು ಅರವತ್ತು ಶಾಲೆಗಳ ಅಧ್ಯಕ್ಷನಾಗಿ, ಸರ್ಕಾರಿ ಶಾಲೆ ಎಲ್ಲಿದೆಯೋ ಅಲ್ಲಿ ನಾನೇ ಅಲ್ಲಿ ಅಧ್ಯಕ್ಷನಾಗಿ. ಇಲ್ಲಿ ಒಂದು ಟೀಚರನ್ನು ಸರ್ಕಾರದ ಮಟ್ಟದಲ್ಲಿ ಕೊಟ್ಟರೆ ಇಂಗ್ಲೀಷ್ ಮೀಡಿಯಂ ಆಗಿ ನಾವು ಇದು ಮಾಡಿದಾಗ ಬಹುಶಃ ಬೇಡಿಕೆ ಹಳ್ಳಿಯ ಮಕ್ಕಳು ಕೂಡ ಇಂಗ್ಲೀಷ್ ಪ್ರಪಂಚಕ್ಕೆ ತೆರೆದುಕೊಳ್ಬೇಕೆನ್ನುವಂಥ ಬೇಡಿಕೆಯನ್ನು ಅಲ್ಲಿ ಸಮರ್ಥವಾಗಿ ವಾದ ಮಂಡನೆ ಅನ್ಕೊಂಡು ಮಾಡಿದ್ದೇನೆ. ಈಗ ಮೊನ್ನೆ ಒಂದು ಕಾಪು ಕ್ಷೇತ್ರದಲ್ಲಿ ಎರಡು ಮೂರು ಕಡೆ ಈ ಥರ ವ್ಯವಸ್ಥೆ ಆಯಿತು. ಒಂದು ಎರಡು ಶಾಲೆ ಓಪನ್ ಆಯಿತು ಈ ರೀತಿ ಕನ್ನಡ ಮೀಡಿಯಮಲ್ಲಿ ಇಂಗ್ಲೀಷ್ ಮೀಡಿಯಂ ಪರ್ಮಿಷನ್ ನಾನೇ ತಂದು ಕೊಟ್ಟಿದ್ದೇನೆ. ಈ ನಿಟ್ಟಿನಲ್ಲಿ ಈ ಶಾಲೆ ಉಳಿಸುವಂಥ ಕೆಲಸವನ್ನು ಇವತ್ತು ನಾವು ಮಾಡಬೇಕಾಗಿದೆ ಸ್ನೇಹಿತರೆ. ಹಾಗಾಗಿ ಹಾಗಾಗಿ.
ಈ ಊರ್ದ ಗೌರವನು ಬಾಣೆತ್ತರಗು ಏರ್ಸಾಯಿನಂಚಿನಕಲೆಗ್ ಸನ್ಮಾನ ಮಲ್ದಿನಂಚಿನ ಈ ಒಂಜಿ ಬಾರಿ ಪೊರ್ಲುದ ಕಾರ್ಯಕ್ರಮಡು ವೇದಿಕೆಡೆ ಹಿರಿಯರು ಮಾತೆರ್ಲ ಉಲ್ಲೆರ್. ನಮ್ಮ ಊರ್ದ ಎಲ್ಲೂರ್ದ ಗುತ್ತಿನಾರು ಎಲ್ಲೂರು ಗುತ್ತು ಪ್ರಫುಲ್ ಶೆಟ್ರು ಎಂಕಲ್ನ ಮಾರ್ಗದರ್ಶಕರು, ಅಂಚನೆ ಪಣಿಯೂರ್ದ ಗುತ್ತಿನಾರು ಮಾರ್ಗದರ್ಶಕರ ಅಂಚಿನ ಪಣಿಯೂರು ಗುತ್ತು ಯೋಗೀಶ್ ಶೆಟ್ರು, ಸಾಧಕರಾನಂಚಿನ ಪಣಿಯೂರು ಗುತ್ತು ಕರುಣಾಕರ್ ಶೆಟ್ರು, ಎನ್ನ ಆತ್ಮೀಯರಾನಂಚಿನ ಅಂಚನೆ ಕುಡೋರಿ ಆತ್ಮೀಯರಾನಂಚಿನ ಸುರೇಂದ್ರ ಪಣಿಯೂರು, ಅಂಚನೆ ಎನ್ನ ಈ ಶಾಲೆದ ಸಂಚಾಲಕರು ಎನ್ನ ಬಾರಿ ಆತ್ಮೀಯರು ಎಂಕುಲು ಒಂದೇ ಬೆಂಚಿಡೆ ಒಂದೇ ರೂಮುಡು ಒಟ್ಟೊಟ್ಟುಗು ಕುಲ್ದು ಕಲ್ದಿನಕುಲು. ಅಂಚಾದ್ ಆರೆ ಆರೆ ನಾಯಕತ್ವನು ಬುಲೆಪವಂತ ಇನಿ ಕ್ರೀಡೆಡ್ಲ ರಾಜ್ಯ ಮಟ್ಟದ ಕ್ರೀಡೆಡ್ ಈ ಶಾಲೆಡ್ದೆ ಪ್ರಾರಂಭ ಮಲ್ತೆ. ಯಾನೆ ಕೊಕ್ಕೋಡು ರಾಜ್ಯ ಮಟ್ಟಡು ಗೊಬ್ಬ ರವಿ ಮಾಸ್ಟರ್ ಅದಗ ಗೊಬ್ಬೊಂದಿತ್ತೇನೆ. ಅವೆನ್ ರಾಜ್ಯ ಮಟ್ಟ ಮುಟ್ಟ ಕೊಕ್ಕೋಡು ಗೊಬ್ಬಂತೆ ಮೂಜಿ ಮಿನಿಟ್ ಒರಿಯೇ ಗೊಬ್ಬೊಂದಿತ್ತೆ. Long jump, high jump, two hundred ಯಾನ್ ಪಿ ಯು ಸಿ ಮುಟ್ಟೆಲ್ಲ ಚಾಂಪಿಯನ್ ಆದಿತ್ತೆ. ಈ ಶಾಲೆಡ್ದು ಪ್ರಾರಂಭ ಆತ.
ಐದು ಬೊಕ್ಕ ಏರೆಗ್ಲ ಬೀಟ್ ಮಲ್ಪರೆ ಆವಂತದ್ದು ಇತ್ತೆ ಲೈಫ್ ಬರ್ಪರೆ. ಅಂಚ ಆ ಪೂರ ಆತಂಡ ಈ ಶಾಲೆ ಇರ್ತದೆ. ಈ ಶಾಲೆಡ್ ನಾಟಕ, ಈ ಶಾಲೆಡ್ ಬೇತೆ ಬೇತೆ ಚರ್ಮ ವಿಷಯ ಪೂರಲ ನೆನಪು ಆಪುಂಡು ಇತ್ತೆ ಈ ಶಾಲೆಡ್ ಮಲ್ದಿನ. ಅಂಚ ಅದು ಈ ಶಾಲೆ ಒರಿಯೋಡು, ಈ ಶಾಲೆದ ಅಭಿವೃದ್ಧಿ ಆವೊಡು. ಅದಕ್ಕೋಸ್ಕರ ಯಾನ್ ದೇವರಾಜರವಡ ಪ್ರಾರ್ಥನೆ ಮಲ್ಪೆ, ಒಂಜಿ ಮೀಟಿಂಗ್ ಲೆಪ್ಪುಲೆ, ಮಾತ ಹಳೆ ವಿದ್ಯಾರ್ಥಿನಕುಲು ಇತ್ತದು ವಾ ರೀತಿ ಅಭಿವೃದ್ಧಿ ಮಲ್ಪೊಡು, ವಾ ರೀತಿದ ವಿಚಾರ ಆವೊಡು ಪನ್ಪಿನ ಬಗ್ಗೆ ಒಂಜಿ ನಮ್ಮ ಚಿಂತನೆ ಮಲ್ಪುಗ. ಐಕೆ ಬೋರ್ತಿನಂಚಿನ ವ್ಯವಸ್ಥೆನ ಏರೇರಡ ಮಲ್ಪರೆ ಸಾಧ್ಯ ಉಂಡ ಅವೆನ್ ಖಂಡಿತವಾದಲ ಮಲ್ಪುನಂಚಿನಕ್ಕೆ ಯಾನ್ ವಿಶೇಷ ಮುತುವರ್ಜಿ ವಹಿಸುವ ಈ ಸಂದರ್ಭ ಪನೊಂದು. ಅದಕ್ಕೋಸ್ಕರ ನಾವು ಮಾತೆಲ್ಲ ಏರ ಒರಿ ಒರಿ ಎಡಲ ದಾಲ ಮಲ್ಪರೆ ಸಾಧ್ಯ ಇಲ್ಲ. ಇದು ನಮ್ಮ ಈ ಊರುಡು ಪೂರ ದೈವ ದೇವರನ ಮಾತ ಕೆಲಸ ದೈವ ದೇವಸ್ಥಾನದ ಪೂರ ಆತನ. ಅದು ಮುಖ್ಯ ಶಾಲೆ ಪೂರ ಪೂರ ಮನುಷ್ಯಗೆ ಹೋಗಿತ್ತಂಡಲ ಇಡೀ.